Volkswagen, das Auto, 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 das
ಭಾನುವಾರ ಆದ್ರೂ ಏನ್ ಜನ ಗುರು ಆಚೆ. ಎಲ್ಲಣ ಬರ್ತಾ ಇದ್ದೀರಾ? ಎಷ್ಟು ಬೇಗ ಇಂಡಿಕೇಟರ್ ಹಾಕಿದ್ರು.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಯಾವ್ದು ಗುರು? ಜಾಗ್ವಾರ್. ಹ್ಮ್ ಹ್ಮ್ ಇವತ್ತು ನಾನು ಹೋಗ್ತಾ ಇರೋದು ಒಂದು ಒಳ್ಳೆ ಟಿ ವಿ ಎಸ್ ಗಾಡಿ review ಮಾಡೋಕ್ಕೆ. T V S Raider one twenty five C C ಗಾಡಿ ಏನಿದೆ ಆ ಗಾಡಿ. ನನ್ನ ಫ್ರೆಂಡ್ ಮೊನ್ನೆ ತಾನೇ ಹೊಸ್ದಾಗಿ ತೊಗೊಂಡಿದ್ದಾನೆ. ಸೊ ಅವನ ಹತ್ರ ಗಾಡಿ ಕೇಳಿದ್ದೆ, review ಕೊಡ್ತೀನಿ ಅಂತ ಹೇಳಿದ್ದ. ಅದಕ್ಕೆ ಹೋಗಿ ಅವನ ಹತ್ರ ಗಾಡಿ ತಗೊಂಡು ಒಂದು review ಮಾಡೋಣ ಅಂತ ಅದೇ ಕಾರಣಕ್ಕೆ ಹೋಗ್ತಾ ಇರೋದು. ಹೋಗೋಣ, ನೋಡೋಣ ಗಾಡಿ ಬಗ್ಗೆ ಏನಿದೆ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿ ಗಾಡಿ ಬಗ್ಗೆ ಏನೆಲ್ಲ ಹೇಳ್ಬೋದು ನೋಡೋಣ. ಹೋಗಿ. ಏನಕ್ಕದು, ಏನಕ್ಕಿದು? ಅಯ್ಯೋ, ಹೇಳ, ಏನಕ್ಕೆ ಹೇಳ. ಏ ಕಂಟೆಂಟ್ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ ಹೇಳ.
This is business.
ಏನಕ್ಕದು ಬಿಸಿಲಲ್ಲಿ ಟ್ಯಾನ್ ಆಗ್ಬಾರ್ದು ಅಂತನಾ?
ಇಲ್ಲ, ಗಾಡಿ ಓಡಿಸ್ತೀನಲ್ವಾ, ಇಲ್ಲಿ ಗಾಯ ಆಗ್ಬಾರ್ದು.
ಗಾಯ ಆಗ್ಬಾರ್ದು.
ಅಂದ್ರೆ ಪ್ಯಾಕೇಜ್ ಎಲ್ಲ ದೊಡ್ಡದಾಗಿ ಇಟ್ಟವ್ರೆ, ರೋಡ್ ಸೈಡ್ ಐತೆ.
ಹಾಂ
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ.
ಹಾಂ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ವರ್ಚುವಲ್ ಕನ್ನಡಿಗ. ಇವತ್ತು ನಾನು ಮಾಡ್ತಿರೋ ಗಾಡಿ ಬಂದು T V S Raider one twenty five C C ಗಾಡಿ.
ಈ ಗಾಡಿನಲ್ಲಿ one twenty four point eight C C single cylinder air plus oil cooled S I engine ಬರುತ್ತೆ.
ಈ ಗಾಡಿ ಬಂದು eleven point two B H P power, eleven point newton meter torque ಬರುತ್ತೆ. ಈ ಗಾಡಿನಲ್ಲಿ five speed manual gear box ಬರುತ್ತೆ.
ಗ್ರೌಂಡ್ ಕ್ಲಿಯರೆನ್ಸ್ ಬಂದು ನಿಮಗೆ ಒನ್ ಏಯ್ಟಿ ಎಮ್ ಎಮ್ ಬರುತ್ತೆ.
ಒಂದು ಸ್ವಲ್ಪ ಡೌನ್ ಆಯಿತು ಅಂತ ಅನಿಸುತ್ತೆ ಗ್ರೌಂಡ್ ಕ್ಲಿಯರೆನ್ಸು. ಇಂಡಿಯನ್ ರೋಡ್ಸ್ಗೆ ಪರವಾಗಿಲ್ಲ, ನಿಧಾನ ಕೊಡ್ಸ್ಕೊಂಡ್ರೆ ಮ್ಯಾನೇಜ್ ಆಗುತ್ತೆ. ಸೀಟ್ ಹೈಟ್ ಬಂದ್ಬಿಟ್ಟು ಸೆವೆನ್ ಏಯ್ಟಿ ಎಮ್ ಎಮ್ ಬರುತ್ತೆ. ಸೀಟು ಸ್ವಲ್ಪ ಹಾರ್ಡ್ ಥರ ಇದೆ, ಬಟ್ ಓಡಿಸ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಮೂತ್ ಅದಿದ್ರೆ ಚೆನ್ನಾಗಿದ್ದಿರೋದು. ರೇರ್ ಬಂದು ನಿಮಗೆ hundred by ninety seventeen inch wheel ಬರುತ್ತೆ. ಫ್ರಂಟಲ್ಲಿ ನಿಮಗೆ eighty by hundred seventeen inch wheel ಬರುತ್ತೆ. ರಿಮ್ ಬಂದು ಇದು ಬಂದು ಟ್ಯೂಬ್ಲೆಸ್ಸು ಅಲಾಯ್ ವೀಲ್ಸ್ ಆಗಿರುತ್ತೆ. ಸಸ್ಪೆನ್ಷನ್ಗೆ ಬರೋದಾದರೆ ಫ್ರಂಟು ಟೆಲಿಸ್ಕೋಪಿಕ್ ಫೋರ್ಕ್ ಸಸ್ಪೆನ್ಷನ್ ಬರುತ್ತೆ. ರೇರಲ್ಲಿ ನಿಮಗೆ ಫೈವ್ ಸ್ಟೆಪ್ಪು ಮೋನೋಶಾಕ್ ಸಸ್ಪೆನ್ಷನ್ ಬರುತ್ತೆ. ಹಾರನ್ ತುಂಬ ಲೌಡ್ ಆಗಿದೆ. ಎಲ್ ಇ ಡಿ ಹೆಡ್ಲೈಟ್ ನೋಡ್ರಿ, ಸರಿಗಾರ್ಡ್ ಕೊಟ್ಟಿದ್ದಾರೆ. ಬ್ರೇಕ್ಸಿಗೆ ಬಂದರೆ ಫ್ರಂಟು ನಿಮಗೆ C B S two forty M M front disc brake ಬರುತ್ತೆ. ರೇರಲ್ಲಿ ನಿಮಗೆ one thirty M M rear drum brake ಬರುತ್ತೆ. ಇದು ಕಮ್ಯೂಟರ್ ಆಗಿ ಒಂದು ಬೇಸಿಕ್ ಕಮ್ಯೂಟರ್ ಗಾಡಿಯಾಗಿ ಈ ಗಾಡಿನ ನೋಡಬೇಕು ಅಂದರೆ ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಗಾಡಿನ ನಾವು ಫ್ಯಾಮಿಲಿ ಪರ್ಪಸ್ಗಾಗಲಿ ಅಥವಾ ಸಿಂಗಲ್ ಆಫೀಸ್ ಯೂಸಸ್ಗಾಗಲಿ ಇದಕ್ಕೆಲ್ಲ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಗಾಡಿ. ಈ ಗಾಡಿ ಆನ್ ರೋಡು ನಿಮಗೆ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ. ಅಥವಾ ಕಾನ್ಸ್ಟೆಂಟ್ ಆಗಿ ಹಂಡ್ರೆಡ್ ಕಿಲೋಮೀಟರ್ಸ್ ರೈಡ್ಗೆ ಹೋಗೋದಕ್ಕಾಗಿರ್ಬೋದು, ಅದಕ್ಕೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಯಾವುದೇ ಗಾಡಿ ತಗೊಳ್ಳಿ, ನೀವು ಗಾಡಿನ ಹೆಂಗ್ ಓಡಿಸ್ಕೊಂಡು ಹೆಂಗ್ ಇಟ್ಕೊಂತೀರಾ ಅದ್ರ ಮೇಲೆ ಮ್ಯಾಟ್ರ್ ಆಗೋದು. ನೀವೆಷ್ಟು ಗಾಡಿನ ಸ್ಮೂತಾಗಿ ಓಡಿಸ್ಕೊಂಡು ಇರ್ತೀರೋ ಗಾಡಿ ಅಷ್ಟು ಸ್ಮೂತಾಗಿ ಬಾಳಿಕೆ ಬರುತ್ತೆ, ತುಂಬ ಲೈಫ್ ಬರುತ್ತೆ. ನೀವು ಆದಷ್ಟು ಇಂಜಿನ್ಗೆ ಎಷ್ಟು ಸ್ಟ್ರೆಸ್ ಕೊಡ್ತೀರೋ ಅವಾಗ ಬೇಗ ಪರ್ಫಾರ್ಮೆನ್ಸ್ ಕಮ್ಮಿ ಆಗುತ್ತೆ ಗಾಡಿದು. ಸೊ ಗಾಡಿ ಓಡಿಸೋದು ಅಷ್ಟೇ, ಗಾಡಿ ನೋಡ್ಕೊಳ್ಳೋದು ಅಷ್ಟೇ, ಗಾಡಿ ಪರ್ಫಾರ್ಮೆನ್ಸು ಬಾಳಿಕೆ ಬರೋದು ಅದು ಅಷ್ಟೇ. ಅದೆಲ್ಲ ನೀವು ತಗೊಂಡು ನೀವು ನೋಡ್ಕೊಳ್ಳೋದ್ರ ಮೇಲೇನೆ ಇರುತ್ತೆ.
ಗಾಡಿ ಮೇಲೆ ಇವತ್ತು ನಂಗೆ ಲವ್ ಆಯ್ತು.
ಏಕೆ?
ಇಷ್ಟು ದಿನ ನಾನು ನೋಡೇ ಇರಲಿಲ್ಲ ಗಾಡಿ ಯಾ ಹೆಂಗ್ ಕಾಣಿಸುತ್ತೆ ಅಂತ.
ಹ್ಮ್
ಬೇರೆ ಓಡ್ಸೋದು ನಾನು ನನ್ನ ಗಾಡಿ.
ಅಲ್ಲಿ ನೋಡ್ದ ಫ್ಲೈ ಬೈ, ಅಲ್ಲಿ ನೋಡ್ದಾ?
ಹ್ಮ್ ಏ, ಸಖತ್ತಾಗಿ ಕಾಣಿಸ್ತೈತೆ.
ಹೌದಾ?
ನೋಡ್ದೆ.
ನನಗಿದ್ರ ಒಂಥರ ಸಂತೋಷ.
ಇಲ್ಲಿ ನಿಮಗೆ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಪೋರ್ಟ್ ಕೊಟ್ಟಿದ್ದಾರೆ, ಯು ಎಸ್ ಬಿ ಪೋರ್ಟು. ಯಪ್ಪ, ಇದು ಹೆಂಗೆ ಓಪನ್ ಮಾಡೋದು? ಹಾಂ.
ಇಲ್ಲಿ ಸ್ಪೀಡ್ ತೋರಿಸುತ್ತೆ, ಇಲ್ಲಿ ಎಕೋ ಮತ್ತು ಪವರ್ ಮೋಡ್ ತೋರಿಸುತ್ತೆ, ಇಲ್ಲಿ ನ್ಯೂಟ್ರಲ್ ತೋರಿಸುತ್ತೆ, ಇಲ್ಲಿ ನಿಮಗೆ ಫ್ಯೂಯಲ್ ಗೇಜ್ ತೋರಿಸುತ್ತೆ, ಇಲ್ಲಿ ಓಡೋಮೀಟರ್ ತೋರಿಸುತ್ತೆ, ಇಲ್ಲಿ ಟ್ರಿಪ್ಪು ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಸೆಟ್ ಮಾಡ್ಕೊಳ್ಳೋ ಟ್ರಿಪ್ ತೋರಿಸುತ್ತೆ, ಇಲ್ಲಿ ಟೈಮ್ ತೋರಿಸುತ್ತೆ. ಇಲ್ಲಿ ಗಣಪತಿ ಸ್ಟಿಕ್ಕರ್ ಹಾಕ್ಸಿದ್ದಾರೆ. Battery twelve volts. ಇಲ್ಲಿ the famous symbol T V S ಕುದುರೆ. ಇಲ್ಲಿ ನಿಮಗೆ ಇಂಜಿನ್ ಸಿಂಬಲ್ ತೋರಿಸುತ್ತೆ, ಇಲ್ಲಿ ಇಂಡಿಕೇಟರ್ ತೋರಿಸುತ್ತೆ, ಇಲ್ಲಿ ಡಿಮ್ಯಾಂಡ್ ಡಿಪ್ ತೋರಿಸುತ್ತೆ ಸಿಂಬಲ್ಲು. ಇದು ಬಂದ್ಬಿಟ್ಟು ಆಟೋಮೆಟಿಕ್ ಫೀಚರು ಹತ್ರದ್ದು ಸಿಂಬಲ್ ತೋರಿಸುತ್ತೆ. ಸೇಮ್ ಈ ಗಾಡೀಲಿ ನಾನು ಹೇಳಿದ್ನಲ್ಲ ಯಮಹಾಲಿ ನನ್ನ ಗಾಡೀಲಿ ಸೇಮ್ ಅದೇ ಥರ ನೋಡ್ರಿ. ಕ್ಲಚ್ ಹಿಡ್ಕೊಂಡು ಎಕ್ಸ್ಲೇಟ್ರು, ಗಾಡಿ ಸ್ಟಾರ್ಟ್ ಆಯಿತು. ಸೇಮ್ ನೋಡಿ, ಕಾಮನ್ ಫೀಚರ್, ತುಂಬ ಒಳ್ಳೆ ಫೀಚರು. ಇದಾದಮೇಲೆ ಇಲ್ಲಿ ನೀವು ಬಟನಲ್ಲಿ ಸೆಟ್ ಮಾಡ್ಕೋಬೋದು ಟ್ರಿಪ್ಪು ಮೋಡು ಎಷ್ಟಕ್ಕೆ ಮೋಡ್ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ. ಇದು ಡಿಸೈನ್ ಚೆನ್ನಾಗಿದೆ ಮಿರರು ನೋಡಿ. ಟಿ ವಿ ಎಸ್ ಗಾಡಿಗೆ ಯಾವ ಗಾಡಿ ಕಿಚನ್ ಹಾಕ್ಸವನಿ. ಮತ್ತು ನಿಮಗೆ ಎಲ್ ಇ ಡಿ ಹೆಡ್ಲೈಟ್ಸು ಮತ್ತು ಟೈಲ್ ಲ್ಯಾಂಪ್ಸ್ ಬರುತ್ತೆ. ಇಲ್ಲಿ ಡಿಕ್ಕಿ ಓಪನ್ ಮಾಡ್ಕೋಬೋದು ಈ ಸೀಟಿಂದ. ಹಾಂ, ಏನಾ ಏನು ಬೇಕು ಎಮರ್ಜೆನ್ಸಿಗೆ first aid, first aid kit, ಆಮೇಲೆ ಟೂಲ್ಸ್ ಕಿಟ್ಟು ಎಲ್ಲ ಕೊಟ್ಟಿದ್ದಾರೆ. ಇಷ್ಟೇನಾ? ಟಿ ವಿ ಎಸ್ ಅಲ್ಲಿ ಇವಾಗ ಬರ್ತಿರೋ ಗಾಡಿಗಳಿಗೆ I G O assist feature ಅಂದರೆ ಅದು ಆಟೋಮೆಟಿಕ್ ಫೀಚರು, ಅದಾದಮೇಲೆ ಸ್ಮಾರ್ಟ್ ಕನೆಕ್ಟ್, ಇದೆರಡು ಫೀಚರು ಕಂಪಲ್ಸರಿಯಾಗಿ ಕೊಡೋ ಥರ ಕೊಡ್ತಾ ಇದ್ದಾರೆ ಎಲ್ಲ ಗಾಡಿಗೂ ಟಿ ವಿ ಎಸ್ ಅಲ್ಲಿ. ಇದೊಂದು ಖುಷಿ ವಿಚಾರ. ಸ್ಮಾರ್ಟ್ ಕನೆಕ್ಟ್ ಅಂದರೆ ನಿಮಗೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಳ್ಳೋದು. ಅದರಲ್ಲಿ ಸಪ್ರೇಟಾಗಿ ನಿಮಗೆ ಅಪ್ಲಿಕೇಶನೇ ಬರುತ್ತೆ, T V S connect app ಅಂತ. ಅದನ್ನು ನೀವು ಯೂಸ್ ಮಾಡ್ಕೋಬೋದು ಬೇಕಂದರೆ. ನ್ಯಾವಿಗೇಷನ್ ತೋರಿಸುತ್ತೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ತೋರಿಸುತ್ತೆ, ಕಾಲ್ಸ್ ಅಟೆಂಡ್ ಮಾಡ್ಬೋದು, ವಾಯ್ಸ್ ಅಸಿಸ್ಟೆಂಟ್ ಫೀಚರ್ ಇದೆ ಇಲ್ಲಿ ನೀವು ನೋಡ್ಬೋದು. ಈ ವಾಯ್ಸ್ ಅಸಿಸ್ಟೆಂಟ್ ಫೀಚರ್ ಕೂಡ ಯೂಸ್ ಮಾಡ್ಕೋಬೋದು ಆ್ಯಪ್ ಮುಖಾಂತರ. ಇಲ್ಲಿ ನಿಮಗೆ ಡಿಸ್ಪ್ಲೇನಲ್ಲಿ ಏನೇನು ತೋರಿಸುತ್ತೆ ಅದೆಲ್ಲನೂ ನಿಮಗೆ ಆ ಆ್ಯಪಲ್ಲಿ ತೋರಿಸುತ್ತೆ. ಸ್ಪೀಡೋಮೀಟ್ರ್ ಆಗಿರ್ಬೋದು, ನೀವು ಎಷ್ಟು ಸ್ಪೀಡ್ ಹೋಗಿದ್ದೀರಾ ಅನ್ನೋದಾಗಿರ್ಬೋದು, ಫ್ಯೂಯಲ್ ಗೇಜ್ ಆಗಿರ್ಬೋದು, ಪ್ರತಿಯೊಂದನ್ನು ನೀವು ಅದರಲ್ಲಿ ಸಹ ನೋಡ್ಬೋದು. ಟಿ ವಿ ಎಸ್ ಅವರು ಅವ್ರ ಗಾಡಿನಲ್ಲಿ ಎಲ್ಲಿ ಏನು ಸ್ಟಿಕ್ಕರ್ ಕಮ್ಮಿ ಆಗಿದ್ರು ಕೂಡ ಟಿ ವಿ ಎಸ್ದು ಲೋಗೋ ಮಾತ್ರ ಎಲ್ಲ ಕಡೆ ಹಾಕಿರ್ತಾರೆ ನೋಡಿ. ಇಲ್ಲೊಂದು ಟಿ ವಿ ಎಸ್, ಇಲ್ಲೊಂದು ಟಿ ವಿ ಎಸ್ಸು, ಇಲ್ಲೊಂದು ಟಿ ವಿ ಎಸ್ಸು, ಇಲ್ಲೊಂದು ಟಿ ವಿ ಎಸ್ಸು, ಆದಮೇಲೆ ಇಲ್ಲೊಂದು T V S. T V S ಅವರು ತಮ್ಮ ಗಾಡಿನ ಚೆನ್ನಾಗಿ ಬ್ರ್ಯಾಂಡ್ ಪ್ರಮೋಟಿಂಗ್ ಮಾಡ್ತಾರೆ. ಅವ್ರ ಗಾಡಿನಲ್ಲಿ ಅವ್ರ ಟಿ ವಿ ಎಸ್ ಅನ್ನೋ ಸಿಂಬಲ್ ಮಾತ್ರ ಎಲ್ಲ ಕಡೆನೂ ಇರುತ್ತೆ, ಹಿಂದೆ ಮುಂದೆ ಅಕ್ಕ ಪಕ್ಕ.
ಕುಲ್ಜಾ ಸಿಮ್ ಸಿಮ್ ಇಲ್ಲಿ ಪೆಟ್ರೋಲ್ ಹಾಕ್ಸೋದಾ? ಇದರಲ್ಲಿ ಎಷ್ಟು ಬರುತ್ತೆ ಪೆಟ್ರೋಲು? ಹತ್ತು ಲೀಟ್ರ್ ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಐವತ್ತೈದು ಅಂದರೆ ನನ್ನ ಆ್ಯಾವ್ರೇಜ್ ಎಷ್ಟು ಕೊಡ್ಬೋದು? ಐನೂರೈವತ್ತು ಕೊಡುತ್ತೆ ಮೈಲೇಜ್. ಐನೂರೈವತ್ತು ಕೊಡುತ್ತೆ ಮೈಲೇಜ್. ಇಲ್ಲಿ ಪಾಸ್ ಕೊಟ್ಟಿದ್ದಾರೆ, ಇಲ್ಲಿ ಡಿಮ್ ಆ್ಯಂಡ್ ಡಿಪ್ ಕೊಟ್ಟಿದ್ದಾರೆ, ಇಲ್ಲಿ ನಿಮಗೆ ವಾಯ್ಸ್ ಅಸಿಸ್ಟೆಂಟ್ ಫೀಚರ್ ಬಟನ್ ಕೊಟ್ಟಿದ್ದಾರೆ. ಇದು ಇಂಡಿಕೇಟ್ರು, ಆಮೇಲೆ ಇದು ಶೆಲ್ಫು, ಇದಾದಮೇಲೆ ಇದು ಗಾಡಿನ ಎಕೋನಲ್ಲಿ ಅಥವಾ ಪವರಲ್ಲಿ ಯಾವುದ್ರಲ್ಲಿ ಓಡಿಸ್ತೀರಾ ಅದ್ರ ಮೇಲೆ ಹಾಕೋಬೋದು. ಎಕೋಗಾದರೆ ಎಕೋ, ಪವರ್ ಪವರ್ಗೆ. ಆಮೇಲೆ ಈ ಗಾಡಿನಲ್ಲಿ ಸ್ಟಾರ್ಟ್ ಸ್ಟಾಪ್ ಸಿಸ್ಟಮ್ ಫೀಚರ್ ಇದೆ. ಬಟ್ ಈ ಫೀಚರ್ನ ನೀವು ಈ ಗಾಡಿನಲ್ಲಿ ಆಟೋಮೆಟಿಕ್ ಆಗಿದೆ. ಅಂದರೆ ನೀವು ಈ ಗಾಡಿನಲ್ಲಿ ನಾನು ಯಮಹದಲ್ಲಿ ತೋರಿಸಿರೋ ಥರ ಅಥವಾ ನನ್ನ ಗಾಡಿನಲ್ಲಿ ತೋರಿಸಿರೋ ಥರ ನೀವು ಅದಕ್ಕೆ ಆದ ಸಪ್ರೇಟಾಗಿ ಡೆಡಿಕೇಟೆಡ್ ಸ್ವಿಚ್ ಇಲ್ಲ. ಅಂದರೆ ನಿಮಗೆ ಬೇಡ ಅಂದರೆ ಅದನ್ನು ಆಫ್ ಮಾಡ್ಕೊಳ್ಳೋದು, ಬೇಕಂದರೆ ಆನ್ ಮಾಡ್ಕೊಳ್ಳೋದು, ಆ ಥರ ಫೀಚರ್ ಇದರಲ್ಲಿ ಇಲ್ಲ. ಇದರಲ್ಲಿ ಆಟೋಮೆಟಿಕ್ ಆಗಿದೆ. ಬಿಲ್ಡ್ ಕ್ವಾಲಿಟಿ ನಿಮಗೆ ನಾರ್ಮಲ್ ಆಗಿ ಸೇಮ್ ಫೈಬರ್ ಅದೇ. ಒಟ್ಟಿನಲ್ಲಿ ಗಾಡಿ ಚೆನ್ನಾಗಿದೆ, ತುಂಬ ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು.
ಇದಾಗಿತ್ತು ಇವತ್ತಿನ review. ನಿಮ್ಗೆಲ್ಲ ಹೇಗನ್ಸ್ತು ಈ ವಿಡಿಯೋ review? ಹಾಗೂ ಇನ್ನ ಏನಾದರೂ ಚೇಂಜಸ್ ಮಾಡಬೇಕು ಅಥವಾ ಇನ್ನ ಏನಾದರೂ ಆ್ಯಡ್ ಆನ್ ಮಾಡಬೇಕು ನಾನು ವಿಡಿಯೋಗಳಲ್ಲಿ, ಅಥವಾ ಇನ್ನೂ ಸ್ವಲ್ಪ ನಾನೇನಾದರೂ ಹೆಚ್ಚಾಗಿ ಇನ್ಫಾರ್ಮೇಶನ್ ಕೊಡಬೇಕು, ಹೆಚ್ಚಾಗಿ ಇನ್ನ ಏನಾದರೂ ವಿಡಿಯೋನ ಇನ್ನೂ ಚೆನ್ನಾಗಿ ಬರೋ ಥರ ಟ್ಯೂನ್ ಮಾಡಬೇಕು ಅಂತ ಏನೇ ಇದ್ರು ಕಮೆಂಟ್ ಸೆಕ್ಷನಲ್ಲಿ ನನಗೆ ಒಂದು ಸಜೆಷನ್ ಥರ ಕೊಡಿ. ನಾನು ಅದನ್ನ ಪಾಸಿಟಿವ್ ಆಗಿ ತಗೊಂಡು ನಾನು ಮುಂದೆ ಮಾಡುವಂಥ ವಿಡಿಯೋಗಳಲ್ಲೆಲ್ಲ ಅದನ್ನ ಆ್ಯಡ್ ಆನ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ,
ನೋಡಿರೋರೆಲ್ರಿಗೂ ಟಾಟಾ ಬಾಯ್ ಬಾಯ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಟಾಟಾ ಬಾಯ್ ಬಾಯ್.
ಏನ್ ಮಳೆ, ಏನ್ ಮಳೆ.
ಏನ್ ಹಂಗ್ ನೋಡ್ತೀಯಾ? ಅವ್ನ್ ನನ್ ಕ್ಲಾಸ್ ಮೇಟ್ ಗೊತ್ತಾ?
ಮತ್ ಅವನಿಗೆ ಇನ್ನೂ ವಯಸ್ಸು ಚಿಕ್ಕದಾಗೈತೆ.
ಅವ್ನ್ ಫೇಲ್ ಆಗಿ ಫೇಲ್ ಆಗಿ ಹಂಗೇ ಅವನೇ. ನಾನ್ ಪಾಸ್ ಆಗ್ಬಿಟ್ಟು ಬೆಳೆದ್ಬಿಟ್ಟಿವ್ನಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.